ಹಾಯ್ ಹಲೋ ನಮಸ್ಕಾರ, welcome to anchor Vanitha YouTube channel. Yes ವೀಕ್ಷಕರೇ, ಎಲ್ಲರ ಮನೆಯಲ್ಲಿ ತುಳಸಿ ಗಿಡ ಇರೋದು ಕಾಮನ್. ಹಾಗಾದರೆ ತುಳಸಿ ಗಿಡ ಇದೆ ಅಂತ ಅಂದರೆ ಹೇಗೆಲ್ಲ ನೋಡ್ಕೊಳ್ಬೇಕು, ಯಾವ ರೀತಿಯಾಗಿ ತುಳಸಿ ಗಿಡ ಇದ್ದರೆ ನಿಮ್ಮ ಮನೆಯಲ್ಲಿ ಸಂಪತ್ತು ಹೆಚ್ಚುತ್ತೆ, ಇದೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಣೆ ಮಾಡಿ. ತುಳಸಿ ಗಿಡದ ಬಳಿ ಅಕಸ್ಮಾತಾಗಿ ಏನಾದರೂ ಈ ವಸ್ತುಗಳೇನಾದರೂ ಇದ್ದರೆ ನಿಮಗೆ ದರಿದ್ರ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಬೆಟ್ಟದಷ್ಟು ಸಂಪತ್ತು ಇದ್ರೂ ಕೂಡ ಬರಿದಾಗಿ ಹೋಗುತ್ತೆ. ಹಾಗಾಗಿ ತುಳಸಿ ಗಿಡ ಇದ್ದಾಗ ಇದರ ಬಗ್ಗೆ ನೀವು ಹೆಚ್ಚಿನ ನಿಗಾವನ್ನ ವಹಿಸಬೇಕು. ತುಳಸಿ ಗಿಡಕ್ಕೆ ನಿತ್ಯ ನೀರು ಅರ್ಪಿಸಬೇಕು. ತುಳಸಿಗೆ ನಿತ್ಯ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಪ್ರಸನ್ನಳಾಗ್ತಾಳೆ. ಮನೆ ಮತ್ತು ಮನೆಯ ಮಂದಿಯ ಮೇಲೆ ಲಕ್ಷ್ಮೀ ದೇವಿಯ ಅನುಗ್ರಹ ಇರುತ್ತೆ. ಇನ್ನು ತುಳಸಿ ಒಂದು ಪವಿತ್ರವಾದ ಸಸ್ಯ. ಹಾಗಾಗಿ ಎಲ್ಲಿ ತುಳಸಿ ಇರುತ್ತದೆಯೋ ಅಲ್ಲಿ ಪಾವಿತ್ರ್ಯತೆಯನ್ನ ಕಾಪಾಡ್ಕೊಳ್ಬೇಕು. ಇಲ್ಲವಾದರೆ ತಾಯಿ ಲಕ್ಷ್ಮೀ ದೇವಿ ಮುನಿಸಿಗೆ ಕಾರಣವಾಗುತ್ತದೆ. ತುಳಸಿ ಗಿಡದ ಬಳಿ ಅಥವಾ ಸುತ್ತಮುತ್ತ ಗಲೀಜು ಇರದಂತೆ ನೋಡ್ಕೊಳ್ಬೇಕು. ತುಳಸಿಯ ಸುತ್ತ ನಿತ್ಯ ಶುಚಿಗೊಳಿಸ್ತಾ ಇರಬೇಕು. ಅಲ್ಲಿ ಕಸ ಕಡ್ಡಿ ಬೀಳದಂತೆ ನೋಡ್ಕೊಳ್ಬೇಕಾಗುತ್ತೆ. ಇನ್ನು ತುಳಸಿ ಗಿಡದ ಬಳಿ ಪೊರಕೆ ಇಡಬಾರ್ದು. ಪೊರಕೆಯನ್ನ ತುಳಸಿ ಬಳಿ ಇಡೋದ್ರಿಂದ ಮನೆಯಲ್ಲಿ ಬಡತನ ತಾಂಡವವಾಡುತ್ತದೆ. ತುಳಸಿ ಇರುವಲ್ಲಿ ಶೂ ಮತ್ತು ಚಪ್ಪಲಿಗಳನ್ನ ಬಿಡಬಾರ್ದು. ತುಳಸಿ ಬಳಿ ಶೂ ಚಪ್ಪಲಿ ಬಿಡೋದ್ರಿಂದ ಆರೋಗ್ಯ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ. ತುಳಸಿ ಗಿಡದ ಬಳಿ ಯಾವುದೇ ರೀತಿಯ ಮುಳ್ಳಿನ ಗಿಡಗಳನ್ನ ನೆಡಬಾರ್ದು. ಒಂದು ವೇಳೆ ತುಳಸಿ ಪಕ್ಕದಲ್ಲಿ ಮುಳ್ಳಿನ ಗಿಡ ನೆಟ್ಟರೆ ಮನೆಯೊಳಗೆ ನೆಗೆಟಿವ್ ಎನರ್ಜಿ ಹರಿಯಲು ಕಾರಣವಾಗುತ್ತೆ. ತುಳಸಿ ಗಿಡ ನಿಮ್ಮ ಮನೆಯಲ್ಲಿದ್ದರೆ ಇವೆಲ್ಲವನ್ನ ಅನುಸರಿಸಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ತುಳಸಿಯಲ್ಲಿ ಪಾವಿತ್ರ್ಯತೆಯನ್ನ ಕಾಪಾಡ್ಕೊಳ್ಳೋದ್ರಿಂದ ಲಕ್ಷ್ಮೀ ದೇವಿಯು ಕೂಡ ಖುಷಿಯಾಗಿ ಸಂತೋಷವಾಗಿ ನಿಮ್ಮ ಮನೆಗೆ ಸಮೃದ್ಧಿಯನ್ನ ಕರುಣಿಸಿ ಕೊಡ್ತಾರೆ. ಇನ್ನು ಅದೇ ರೀತಿಯಾಗಿ ತುಳಸಿಗೆ ತುಪ್ಪದ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಹೆಚ್ಚಿನ ಸಮೃದ್ಧಿಯನ್ನ ಕಾಣಬಹುದು. ಯಾರಿಗೆಲ್ಲ ವಿಡಿಯೋ ಇಷ್ಟವಾಯಿತೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಧನ್ಯವಾದಗಳು.